ಇದ್ರ ಹೆಸರು ಕಟ್ ನೆಟ್ ಅಂತೇಳಿ, ಜಡೆ ಇದ್ದಂಗೆ. ಹದಿನೈದು ಸಾವಿರ ರೂಪಾಯಿ ಕೆ ಜಿ ಇದೆ ಡ್ರೈ ಫ್ರೂಟ್ ಅಂತ ಹೇಳ್ತಾರೆ. ಈ ಥರ ಬರುತ್ತೆ ಇದು ಫ್ರೂಟ್. ಇದು ಇದ್ರೊಳಗಡೆ ಪಲ್ಪ್ ತಿನ್ನೋದು. ಇದು ಮ್ಯಾಮಿ ಆ್ಯಪಲ್ ಅಂತ. ಈ ಕಲರ್ ನಾವು ತೋರಿಸಿಲ್ಲ ಯಾವಾಗ್ಲೂ. ನೋಡಿ ಸರ್ ಹೇಗಿದೆ ಇದು. ಇದು ಪೊಮೆಲೋ ಚಕೋತ, ಇದು ಥಾಯ್ಲೆಂಡ್ ವೆರೈಟಿಗಳು, ಇದು ವಿಯೆಟ್ನಾಮ್ ಅರ್ಲಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಹಣ್ಣಿದೆ. ಅದ್ಭುತವಾದಂಥ ಒಂದು ಕಲರು, ಸೈಜು ಎಲ್ಲ ಕೆಂಪು ಕೆಂಪು. ಇದು ಹ್ಯಾಸ್ ಅಲ್ಲ, ಇದು ಇದು ಪಿಂಕರ್ ಟನ್ ಅಂತೇಳಿ. ಇದು ನನ್ನ ಹತ್ರ ಒಂದು ನಲ್ವತ್ತು ವೆರೈಟಿ ಅವಕಾಡೋ ಇದೆ. ಹ್ಯಾಸ್ ಇದೆ, ಪಿಂಕರ್ಟನ್ ಇದೆ, ಬೂತ್ ಸೆವೆನ್ ಇದೆ, ಜೀರೋ ತರ್ಟಿ ಫೋರ್ ಇದೆ. ಈ ಥರ ಅಂದರೆ ವರ್ಲ್ಡ್ ಬೆಸ್ಟ್ ವೆರೈಟೀಸ್ ಅದನ್ನೇ ಹಾಕಬೇಕು. ಇದು ಸೀಡ್ಲೆಸ್ ಲೆಮನ್, ಎಷ್ಟು ಶೈನಿಂಗ್ ಇದೆ, ತೆಳು ಸಿಪ್ಪೆ ಇರುತ್ತೆ, ಕೀಪಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು. ಹಾಗಾಗಿ ನಾವು ಈ ವೆರೈಟಿನ ರೆಕಮೆಂಡ್ ಮಾಡ್ತಾ ಇದ್ವಿ. ಇದು ಉಳುಮೆನೇ ನಮ್ಮ ಜಮೀನಿಗೆ ಮಾಡಿಲ್ಲ. ಯಾರು ಬಂದವರು ವಾಪಸ್ ಹೋಗೋಕೆ ಇಷ್ಟಪಡಲ್ಲ, ಅಷ್ಟು ಒಂದು ಅದ್ಭುತವಾದಂಥ ಒಂದು ಗಿಡದ್ದು ಗ್ರೋತ್ ಎಲ್ಲ ಬಂದಿದೆ ಸರ್. ಇದು ಇನ್ನೊಂದು ಒಂದು ಉತ್ತಮವಾದಂಥ ಒಂದು ತಳಿನ ನಾನೀಗ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಇದ್ರ ಹೆಸರು ಕಟ್ ನೆಟ್ ಅಂತೇಳಿ, ಬರ್ನಿಂಗ್ ಟ್ರೋನಿಯಾ ಎಡೋಲಿಸ್. ನೋಡಿ, ಇದು ನಾವು ಮೆಕಡೋಮಿಯಾನೇ ಕಾಸ್ಟ್ಲಿಯೆಸ್ಟ್ ನಟ್ಟು, ಮೂರು ಸಾವಿರ ರೂಪಾಯಿ ರೇಟ್ ಇದೆ ಅಂತೇಳಿ ನಾವೆಲ್ರಿಗೂ ತೋರಿಸ್ತಾ ಇದ್ದೀವಿ. ಇದನ್ನು ನಾವು ಎಲ್ಲೂ ತೋರಿಸಿಲ್ಲ ಈ ವೆರೈಟಿ. ನೋಡಿ, ಇದು ಇದು ಫ್ಲವರ್ ತುಂಬಾ ಆರ್ನಮೆಂಟಲ್ ಆಗಿರುತ್ತೆ, ಜಡೆ ಇದ್ದಂಗೆ. ಎಷ್ಟು ನೋಡಿ, ದೇವ್ರ ಸೃಷ್ಟಿ ನೋಡಿ ಯಾವ ಥರ, ಮತ್ತು ತುಂಬ ಫ್ರಾಗ್ರೆನ್ಸ್ ಇರೋವಂಥ ಒಂದಿದು. ಇದನ್ನು ಆರ್ನಮೆಂಟಲ್ ಟ್ರೀ ಆಗು ನನಗೆ ಬೇರೆ ಕಡೆ ಬೆಳೆಸ್ತಾರೆ ಅಂತ ನಾನು ಇದು ಮಾಡ್ಕೊಂಡಿದ್ದೀನಿ. ಆದರೆ ಬರ್ಲಿಂಗ್ಟೋನಿಯಾ ಬೇರೆ ಸ್ಪೀಸೀಸ್ ಇರಬೇಕು, ಬಟ್ ಇದು ಬರ್ನಿಂಗ್ ಟೋಲಿಯಾ ಎಡೋಲಿಸ್ ಅನ್ನೋದು ಹೀಟಬಲ್ ವೆರೈಟಿ. ಇದು ಇದು ನನಗೆ ತಿಳಿದಂಗೆ ಸರ್, ಇದು ಹದಿನೈದು ಸಾವಿರ ರೂಪಾಯಿ ಕೆ ಜಿ ಇದೆ ಡ್ರೈ ಫ್ರೂಟ್ ಅಂತ ಹೇಳ್ತಾರೆ. ಹಾಂ, ಇದೊಂದು ಆಶ್ಚರ್ಯ. ಬಟ್ ಇದು ನಮ್ಮ ಹತ್ರ ಒಂದು ಐದು ಗಿಡ ಇದೆ, ಚೆನ್ನಾಗೇ ಬರ್ತಾ ಇದೆ. ನೋಡಿ, ಇದು ಫ್ರೂಟ್ ಸೆಟ್ ಆಗಿರೋದು. ಇದು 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 ಸೆಟ್ ಆಗಿದೆ. ಇದು ಯಾಕೋ ಇವು ಇನ್ನೂ ಸೆಟ್ ಆಗಿಲ್ಲ, ಇದು ಸೆಟ್ ಆಗಿದೆ. ಹಿಂಗೆ ಹಿಂಗೆ ಬನ್ನಿ, ಈ ಕಡೆ ಇದೆ ಇನ್ನು. ಹಾಂ ನೋಡಿ, ಇಲ್ಲಿ ಇಲ್ಲಿ ಇದು ಸೆಟ್ ಆಗಿದೆ. ಹಾಂ ನೋಡಿ, ಇದು ಇದೆಲ್ಲ ಚೆನ್ನಾಗಿ ಸೆಟ್ ಆಗಿದೆ. ಈ ಥರ ಬರುತ್ತೆ ಇದು ಫ್ರೂಟ್. ಇದು ಇದ್ರೊಳಗಡೆ ಪಲ್ಪ್ ತಿನ್ನೋದು, ಅಂದರೆ ನಾವು ಗೋಡಂಬಿ ಮೆಕಡೋಮಿಯಾ ಪಲ್ಪ್ ತಿಂತೀವಲ್ಲ ಆ ಥರ ತಿನ್ನೋದು. ನೋಡಿ, ಇದು ಫ್ಲವರಿಂಗ್. ನೋಡಿ, ಫ್ಲವರಿಂಗ್ ಮಾತ್ರ ವೆರಿ ಅಟ್ರಾಕ್ಟಿವ್, ಜಡೆ ಜಡೆ ಇದ್ದಂಗೆ ಇರ್ತದೆ. ತುಂಬ ಒಂದು ಒಳ್ಳೆ ವೆರೈಟಿ ಸರ್ ಇದು. ಇದು ಕಮರ್ಷಿಯಲ್ ಆಗಿ ನೋಡಬೇಕು ಮುಂದಿನ ದಿನದಲ್ಲಿ ಯಾವ ಥರ ಆಗುತ್ತೆ ಅಂತ. ನಮ್ಮ ಹತ್ರ ಇನ್ನೂ ಜಾಸ್ತಿ ಪ್ರೊಡಕ್ಷನ್ ಆಗಿಲ್ಲ, ಏಕೆಂದರೆ ಇದು ಒಂದು ತೋರಿಸಿದ ತಕ್ಷಣ ಇದೇ ಗಿಡ ಬೇಕು ಅಂತಾರೆ. ನಮ್ಮ ಕೈಲಿ ಸಪ್ಲೈ ಮಾಡೋಕ್ಕೂ ಆಗಲ್ಲ ಆ ಥರ ಒಂದು ವೆರೈಟಿ. ಇದು ನೋಡಿ ಸರ್, ಇದು ಇನ್ನೊಂದು ತುಂಬ ಉತ್ತಮವಾದ ಒಂದು ವೆರೈಟಿ ಇದು.
ಮ್ಯಾಮಿ ಸಪೋಟ ಅಂತ ಕೇಳಿದಿರಿ ನೀವು, ಅದೇ ಸೀರೀಸು. ಅದು ಇಂಡೋನೇಷ್ಯಾದೊಂದು ವೆರೈಟಿ ಮ್ಯಾಮಿ ಸಪೋಟ. ಇದು ಮ್ಯಾಮಿ ಆ್ಯಪಲ್ ಅಂತ. ಇದು ಗ್ರಾಫ್ಟೆಡ್ ಪ್ಲ್ಯಾಂಟ್ಸೇ ಸಿಕ್ಕಿದೆ ನನಗೆ. ತುಂಬ ಚೆನ್ನಾಗಿದೆ ಗ್ರೋತು. ಇನ್ನೂವರೆಗೂ ಈಲ್ಡಿಂಗ್ ಸ್ಟಾರ್ಟ್ ಆಗಿಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಬರ್ಬೋದು. ಇದು ಒಂದು ತುಂಬಾ ಕಾಸ್ಟ್ಲಿ ಗಿಡ ಸರ್ ಇದು. ಇದಕ್ಕೆ ನಾನು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ತಂದು ಹಾಕಿದ್ದೀನಿ ಇದು ಈ ಗಿಡನ. ಬಟ್ ಚೆನ್ನಾಗಿ ಬಂದಿದೆ ನೋಡಿ. ಇದು ಮೂರು ಗಿಡನೂ ಅದೇ, ಬಟ್ ಈಲ್ಡಿಂಗ್ ಇನ್ನೂ ಬಂದಿಲ್ಲ. ಈಲ್ಡಿಂಗ್ ಬಂದ ಮೇಲೆ ಈ ವೆರೈಟಿ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ, ನೀವು ಹಾಕ್ಬೋದೋ ಬೇಡ ಅಂತೇಳಿ. ಸುಮ್ಮನೆ ಎಲ್ಲರೂ ನೋಡಿ ಹೊರಗಡೆಯಿಂದ ತಂದಿದ್ದು ಎಲ್ಲದೂ ಈಲ್ಡಿಂಗ್ ಬರುತ್ತೆ ಅಂತ ಗೊತ್ತಿರಲ್ಲ. ಯಾಕೆಂದರೆ ನಾವೇನೋ ಕಲೆಕ್ಷನ್ ಪಾಯಿಂಟಲ್ಲಿ ಹಾಕಿರ್ತೀವಿ, ಬಟ್ ಎಲ್ಲರೂ ರೈತರು ಇಷ್ಟೊಂದು ಕಾಸ್ಟ್ಲಿ ಗಿಡ ಹಾಕಿ ಅವರು ಮೋಸ ಹೋಗೋದು ಬೇಡ. ಹಾಗಾಗಿ ಇದು ಈಲ್ಡಿಂಗ್ ಬಂದರೆ ನಾನು ರೆಕಮೆಂಡ್ ಮಾಡ್ತೀನಿ, ಇಲ್ಲಾಂದರೆ ನಾನು ಇದನ್ನು ರೆಕಮೆಂಡ್ ಮಾಡೋದಿಲ್ಲ ಸರ್. ಇದೊಂದು ಅದ್ಭುತವಾದಂಥ ಒಂದು ವಾಟರ್ ಆಪಲ್. ಹಾಂ, ಈ ಕಲರ್ ನಾವು ತೋರಿಸಿಲ್ಲ ಯಾವಾಗ್ಲೂ. ನೋಡಿ ಸರ್ ಹೇಗಿದೆ ಇದು. ಹಾಂ, ತುಂಬ ಕ್ರಿಸ್ಪಿಯಾಗಿರುವಂಥ ಒಂದು ವೆರೈಟಿ ಇದು. ತುಂಬಾ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್ ಈ ವೆರೈಟಿನ. ಇದು ಒಳ್ಳೆ ಕೀಪಿಂಗ್ ಆಗುವಂಥ ಒಂದು ವೆರೈಟಿ ಲಕ್ಷಣ ಇದೆ ಇದು. ಅದಂಗೆ ಮತ್ತೆ ನೋಡಿ ಅದ್ಭುತವಾದಂಥ ಒಂದು ವೆರೈಟಿ ಇದನ್ನು. ಹ್ಞೂ ಪಿಂಕ್ ಇದೆ, ಅಲ್ಲಿ ರೆಡ್ ಇದೆ. ವಾಟರ್ ಆಪಲ್ದೇ ದುನಿಯಾ ಬಿಡಿ ಇದು. ಇದು ಪೊಮೆಲೋ ಚಕೋತ, ಇದು ಥಾಯ್ಲ್ಯಾಂಡ್ ವೆರೈಟಿಗಳು. ತುಂಬ ರೆಡ್ ವೆರೈಟಿಗಳು ಸರ್ ಇದು. ಇದು ಈಲ್ಡಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ನೆಕ್ಸ್ಟ್ ಇಯರ್ ಬರೋ ಚಾನ್ಸಸ್ ಇದೆ. ಇದೇ ನಾನು ನಿಮಗೆ ಅಲ್ಲಿ ತೋರಿಸಿದ್ನಲ್ಲ, ಇದರಲ್ಲಿ ಇನ್ನೂ ತುಂಬ ಸ್ಪೆಷಲ್ಲಾಗಿ ಬಂದಿದೆ ನೋಡಿ. ಇದು ವಿಯೆಟ್ನಾಂ ಅರ್ಲಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಹಣ್ಣಿದೆ. ಹ್ಞೂ ಇದಕ್ಕಿಂತ ಇನ್ನೇನು ಬೇಕು ಸರ್ ಇದು? ಹಾಂ, ಒಂದು ಹಣ್ಣು ನೂರು ರೂಪಾಯಿ ಹೋದರೂ ಆರುನೂರು ರೂಪಾಯಿ ಆಯಿತು. ಹಾಂ, ಇಷ್ಟು ಚಿಕ್ಕ ಗಿಡದಲ್ಲಿ. ಮಾವಿನ ಲೋಕಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ಮತ್ತೊಮ್ಮೆ ನೋಡಿ ಯಾವ ಥರ ಇದೆ. ಹಾಂ, ಕಲರ್ ನೋಡಿ. ಹಾಂ, ಅದ್ಭುತವಾದಂಥ ಒಂದು ಕಲರು, ಸೈಜು. ಹ್ಞೂ ಹ್ಞೂ ಕಲರ್ ನೋಡಿ ಯಾವ ಥರ ಇದೆ ನೋಡಿ. ಹಾಂ ಹ್ಞೂ ಮೆಚೂರ್ ಆಗಿದೆ ಸರ್ ಇದು. ಎಲ್ಲ ಮೆಚೂರ್ ಆಗಿರುವಂಥ ಫ್ರೂಟ್ ಇದು ನೋಡಿ. ಪ್ರತಿಯೊಂದು ಗಿಡದಲ್ಲೂ ಒಂದು ಹದಿನೈದು ಇಪ್ಪತ್ತು ಹಣ್ಣಿದೆ. ಇದು ಒಂದು ಮಿಯಾಜಾಕಿ ಅಥವಾ ಕೆಂಪು ಹಣ್ಣಿನ ಪ್ರಪಂಚಕ್ಕೆ ನಿಮಗೆ ಸುಸ್ವಾಗತ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಕೆಂಪು ಕೆಂಪು, ಹಾಂ, ಎಲ್ಲ ಕೆಂಪು, ಹಾಂ, ಎಲ್ಲ ಕೆಂಪುಮಯ, ರೆಡ್ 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 ರೆಡ್.
ತುಂಬ ಉತ್ಕೃಷ್ಟವಾದ ಒಂದು ಬೆಳೆ ಈ ವರ್ಷ ನಮಗೆ ಬಂದಿದೆ. ಇದು ಮಿಯೋಜಾಕಿ, ಇದು ರೆಗ್ಯುಲರ್ ಬೇರಿಂಗು. ನಾವು ಏನಂದರೆ ಹೋದ ವರ್ಷ ಎರಡೆರಡು ಹಣ್ಣು ನೋಡಿದ್ವಿ, ಈ ವರ್ಷ ನೋಡಿ ಅದ್ಭುತವಾದಂಥ ಒಂದು ಈಲ್ಡಿಂಗನ್ನು ನಾವು ತೊಗೊತಾ ಇದ್ದೀವಿ. ಇಲ್ಲಿ ತುಂಬ ಅದ್ಭುತವಾಗಿ ಬಂದಿದೆ ಕ್ರಾಪು. ಪ್ರತಿ ಒಂದು ಗಿಡದಲ್ಲೂ ತುಂಬ ಒಳ್ಳೆ ಕ್ವಾಲಿಟಿ ಆದಂಥ ಒಂದು ಕಲರು ಪಿಗ್ಮೆಂಟೇಷನ್ ಈ ಸರಿ ನಮಗೆ ಬಂದಿದೆ. ಇದು ತುಂಬ ಉತ್ಕೃಷ್ಟವಾಗಿ ನಾವು ಬೆಳೆದಿದ್ದೀವಿ. ಇದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಸರ್. ಇದು ಅದ್ಭುತವಾದಂಥ ಒಂದು ಅವಕಾಡೋ ಅಂದರೆ ಬಟರ್ ಫ್ರೂಟ್ ಇಂಡಿಯಾದಲ್ಲಿ ಇವತ್ತು ಟ್ರೆಂಡಿಂಗ್ ಇದು. ಈ ನೋಡಿ, ಈ ಅವಕಾಡೋ ವೆರೈಟಿಯಲ್ಲಿ ನೋಡಿ, ಇದು ಸೇಮ್ ಇದೇ ಥರ ಹ್ಯಾಸ್ ಟೈಪೇ ಬರ್ತದೆ, ಬಟ್ ಇದು ಹ್ಯಾಸ್ ಅಲ್ಲ, ಇದು ಇದು ಪಿಂಕರ್ ಟನ್ ಅಂತೇಳಿ. ಇದು ಒಂದು ಭವಿಷ್ಯದ ಒಂದು ಬೆಳೆಯಾಗಿ ನನಗೆ ಅನಿಸುತ್ತೆ. ಏಕೆಂದರೆ ನೋಡಿ, ಇದು ಈಲ್ಡಿಂಗ್ ನೋಡಿ, ನನ್ನ ಕೈಯಲ್ಲಿರೋದು ಬಂಚ್ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಂ, ಇದೇನು ಮರನೇ ಇದಾಗುತ್ತಾ ಈ ಥರ? ಹಾಂ, ಛೇ ನೋಡಿ, ತುಂಬ ಒಂದು ಉತ್ಕೃಷ್ಟವಾದಂಥ ಒಂದು ಬೆಳೆ ಬಂದಿದೆ. ಹಾಗಾಗಿ ಈ ಗಿಡನ ನಿಮಗೆ ತೋರಿಸ್ಬೇಕು ಅಂತ ಇಷ್ಟ ಆಯಿತು. ಬಟ್ ಈ ಥರ ವೆರೈಟಿ ಬೆಳೆದ್ರೆ ಸರ್ ತುಂಬ ರೈತರಿಗೆ ಅನುಕೂಲ ಆಗುತ್ತೆ. ಇದು ಇದು ಒಂದು ಫೋರ್ ಇಯರ್ಸ್ ಆಗಿದೆ, ನಾಲ್ಕನೇ ವರ್ಷದ ಗಿಡ ಇದು. ಇದೇ ಫಸ್ಟ್ ಟೈಮ್ ಬಂದಿರೋದು. ನನಗೆ ತುಂಬ ಆಶ್ಚರ್ಯ ಆಯ್ತು ಇದು. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಇದು. ಇದು ತುಂಬಾ ಕೀಪಿಂಗ್ ಕ್ವಾಲಿಟಿ ಇರೋ ಒಂದು ವೆರೈಟಿ ಅಂತ ಕೇಳಿದ್ದೀನಿ ನಾನು. ಇದು ನನ್ನ ಹತ್ರ ಒಂದು ನಲ್ವತ್ತು ವೆರೈಟಿ ಅವಕಾಡೋ ಇದೆ. ಅದರಲ್ಲಿ ಇದು ಈ ನಮ್ಮ ಕಡೂರಿಗೆ ಇಷ್ಟು ಉತ್ಕೃಷ್ಟವಾಗಿ ಬಂದಿರೋದು ನನಗೆ ಆಶ್ಚರ್ಯ ಇದು. ಮುಂದಿನ ದಿನದಲ್ಲಿ ಇದನ್ನು ಇನ್ನೂ ಹಣ್ಣು ಟೇಸ್ಟ್ ನೋಡಿಲ್ಲ ಸರ್. ಈಗ ನೆಕ್ಸ್ಟ್ ಹಣ್ಣು ಟೇಸ್ಟ್ ನೋಡಿ ತುಂಬ ಕ್ವಾಲಿಟಿ ಇದ್ದರೆ ಈ ಗಿಡನ ನಾವು ಜಾಸ್ತಿ ಮಾಡಿ ರೈತರಿಗೆ ಕೊಡೋದ್ರಲ್ಲಿ ನಾವು ಆಸಕ್ತಿ ಹೊಂದಿದ್ದೀವಿ ಇದು. ಯಾಕೆಂದರೆ ಇಷ್ಟೆಲ್ಲ ಬಂದುಬಿಟ್ರೆ ಭಾಳ ನಮಗೆ ವರದಾನ ಆಗುತ್ತೆ ಸರ್, ನಮ್ಮ ರೈತರಿಗೆ ತುಂಬ ವರದಾನ ಆಗುತ್ತೆ. ನೋಡಿ, ಬಂಚ್ ಬಂಚ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಫ್ರೂಟ್ ಇದೆ ಒಂದು ಬಂಚಲ್ಲಿ. ನಿಮ್ಗೆ ಗೊತ್ತಿದ್ದಂಗೆ ಎರಡು ಫ್ರೂಟಿಗೆ ಒಂದು ಕೆ ಜಿ ಬರುತ್ತೆ. ಹಾಂ, ಅಂಥದ್ರಲ್ಲಿ ಈ ಥರ ನಮಗೆ ಬಂದಿದೆ ಅಂದರೆ ಆಶ್ಚರ್ಯ. ಪಿಂಕರ್ಟನ್ ಅಂತ ಏನು ತೋರಿಸ್ತಾ ಇದ್ದೀನಿ, ಇದು ಒಂದು ಈ ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಈಸಿಯಾಗಿ ಸಿಗುತ್ತೆ. ಸುಮ್ಮನೆ ನೀವು ಈ ಇದು ಕೀಪಿಂಗ್ ಕ್ವಾಲಿಟಿ ಇರೋಂಥ ವೆರೈಟಿಗಳು ಹಾಕಿ ಬಟರ್ ಫ್ರೂಟು, ಇದು ರೈತರಿಗೆ ವರದಾನ ಆಗುತ್ತೆ. ಇದಲ್ದಲ್ಲೇ ನೋಡಿ, ಈ ಥರ ರಫ್ ಇರಬೇಕು ಇದು ಫ್ರೂಟು, ಇದು ತುಂಬ ಬೆನಿಫಿಟ್ ಆಗುತ್ತೆ. ಅದ್ರ ಬದಲು ನಾವೇನು ಮಾಡ್ತೀವಿ, ಈಗ ಬಾಲು ಬಲ್ಪ್ ಅಂತೆಲ್ಲ ವೆರೈಟಿಗಳು ಬೆಳೀತಾ ಇದ್ದೀವಿ. ಅದು ಹಾಕ್ಬೇಡಿ ಅಂತ ನಾನು ಏನು ಹೇಳಲ್ಲ, ನಿಮಗೆ ತೊಂದರೆ ಆಗುತ್ತೆ. ಅದು ಕೀಪಿಂಗ್ ಕ್ವಾಲಿಟಿ ಇಲ್ಲ. ಅವರು ತೊಗೊಂಡವ್ರು ಏನಾಗುತ್ತೆ, ಮೂರು ನಾಲ್ಕು ದಿವಸಕ್ಕೆ ಹಾಳಾಯ್ತು ಅಂದರೆ ಅವರು ನೆಕ್ಸ್ಟ್ ನಮ್ಮ ಹತ್ರ ಬೈ ಮಾಡಲ್ಲ. ದಯವಿಟ್ಟು ಅದಕ್ಕೆ ಅರ್ಥ ಮಾಡ್ಕೊಳ್ಳಿ. ಯಾರೇ ಇನ್ನು ಮುಂದೆ ಬಟರ್ ಫ್ರೂಟ್ ಹಾಕೋರು ಉತ್ತಮವಾದಂಥ ವೆರೈಟಿ ಹಾಕಿ, ಇದು ವರದಾನ ಆಗುತ್ತೆ ರೈತರಿಗೆ. ಈ ಹಳೆ ವೆರೈಟಿ ಹಾಕಿ ಹಾಕಬೇಡಿ ಅಂತಲ್ಲ, ನಾನು ಪ್ರೋತ್ಸಾಹಿಸಲ್ಲ. ಯಾಕೆಂದರೆ ಅದರಿಂದ ನಮಗೆ ಅನುಕೂಲಕ್ಕಿಂತ ಅನನುಕೂಲ ಜಾಸ್ತಿ ಆಗುತ್ತೆ. ತುಂಬ ಕಡಿಮೆ ರೇಟಿಗೆ ಕೇಳ್ತಾರೆ. ಹಾಗಾಗಿ ಆ ವೆರೈಟಿಗಳು ಬೇಡ. ಇದು ನಾವು ಉತ್ತಮವಾದ ಒಂದು ವೆರೈಟಿ ಇಂಪೋರ್ಟ್ ಮಾಡಿದ್ದೀವಿ.
ಆ ಥರ ವೆರೈಟಿನ ಹಾಕೋಣ. ಮೇಜರಾಗಿ ಬೆಂಗಳೂರಲ್ಲಿ ಓಡೋದೇ ಜ್ಯೂಸಲ್ಲಿ ಯಾವುದು ಅಂದರೆ ಬಟರ್ ಫ್ರೂಟ್. ಎಲ್ಲರೂ ಕೇಳೋದೇ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಇದೆಯಾ ಅಂತಲೇ ಕೇಳ್ತಾರೆ. ಬಟ್ ಅದರಲ್ಲಿ ಏನಾಗಿದೆ, ಯಾವ ವೆರೈಟಿ ಈ ಬಟರ್ ಫ್ರೂಟ್ ಅಂತ ಕೇಳಲ್ಲ, ಯಾಕೆಂದರೆ ಅವ್ರಿಗೆ ಗೊತ್ತಿಲ್ಲ ಇನ್ನು. ಈಗ ನಾವು ಮುಂದಿನ ದಿನದಲ್ಲಿ ಏನಾಗುತ್ತೆ ಅಂದರೆ, ಇಂಥ ವೆರೈಟಿ ಇದೆಯಾ, ಹ್ಯಾಸ್ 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 ಅಂತ ಹೇಳ್ತಾರೆ ಜನ. ಅದೇ ಥರನೇ ಹಂಗೆ ಕೇಳ್ತಾರೆ, ಹ್ಯಾಸ್ ಇದೆಯಾ, ಪಿಂಕರ್ಟನ್ ಇದೆಯಾ, ಬೂತ್ ಸೆವೆನ್ ವೆರೈಟಿ ಇದೆಯಾ ಅಂತ. ಯಾಕೆಂದರೆ ಇದ್ರದ್ದು ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ, ಆಮೇಲೆ ಇದ್ರದ್ದು ಹೆಲ್ತ್ ಬೆನಿಫಿಟ್ ಇರುತ್ತೆ, ಅದು ಕ್ವಾಲಿಟಿ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಕ್ವಾಲಿಟಿನೇ ಬೆಳಿಬೇಕು. ಸುಮ್ಮನೆ ಯಾವುದೋ ಒಂದು ಬಟರ್ ಫ್ರೂಟ್ ಅಂದರೆ ಅವರು ಬೈಯರ್ಸ್ ತೊಗೊಳಲ್ಲ ಮುಂದಕ್ಕೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇದು ಉತ್ತಮ ಗುಣಮಟ್ಟದ್ದು. ಅದರಲ್ಲೇ ಹ್ಯಾಸ್ ಇದೆ, ಪಿಂಕರ್ಟನ್ ಇದೆ, ಬೂತ್ ಸೆವೆನ್ ಇದೆ, ಜೀರೋ ತರ್ಟಿ ಫೋರ್ ಇದೆ. ಈ ಥರ ಅಂದರೆ ವರ್ಲ್ಡ್ ಬೆಸ್ಟ್ ವೆರೈಟೀಸ್ ಅದನ್ನೇ ಹಾಕಬೇಕು. ಯಾಕೆಂದರೆ ಸುಮ್ಮನೆ ನಾವು ಯಾವುದೋ ಲೋಕಲ್ ಬೆಳೆಯೋದಲ್ಲ, ಇದು ಬೆಳೆಯೋಕ್ಕೂ ಶ್ರಮ ಇದೆ, ಅದು ಬೆಳೆಯೋಕ್ಕೂ ಶ್ರಮ ಇದೆ. ಹಾಗಾಗಿ ನಿಮ್ಮ ಶ್ರಮನ ವ್ಯರ್ಥ ಮಾಡ್ಕೋಬೇಡಿ. ಒಳ್ಳೆ ಗುಣ ಗ್ರಾಫ್ಟೆಡ್ಡು, ಒಳ್ಳೆ ಈಲ್ಡಿಂಗ್ ಬರ್ತಾರೋ ವೆರೈಟಿ ಹಾಕ್ಕೊಳ್ಳಿ. ಇದು ಸೀಡ್ಲೆಸ್ ಲೆಮನ್, ಎಷ್ಟು ಶೈನಿಂಗ್ ಇದೆ. ಬೇಸಿಗೆ ಕಾಲದಲ್ಲಿ ಶೈನಿಂಗ್ ಇರೋವಂಥ ಒಂದು ನಿಂಬೆಹಣ್ಣು ತುಂಬ ಚೆನ್ನಾಗಿ ಹೋಗುತ್ತೆ. ಇದು ಸೀಡ್ಲೆಸ್, ಸೀಡ್ಲೆಸ್ಸಲ್ಲಿ ನಾಟಿ ಟೈಪ್ ಇದೆ. ಇದು ತೆಳು ಸಿಪ್ಪೆ ಇರುತ್ತೆ, ಕೀಪಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು. ಹಾಗಾಗಿ ನಾವು ಈ ವೆರೈಟಿನ ರೆಕಮೆಂಡ್ ಮಾಡ್ತಾಯಿದ್ವಿ. ಇದು ರೈತರಿಗೆ ತುಂಬ ವರದಾನ ಆಗುವಂಥ ಒಂದು ವೆರೈಟಿ ಸರ್ ಇದು. ಇದ್ರದ್ದು ಹ್ಯಾಬಿಟ್ ಏನಂದರೆ ಬಂಚ್ ಬಂಚಲು, ಗೊಂಚು ಗೊಂಚಲು ಬರುತ್ತೆ. ಹಾಗಾಗಿ ಇದು ತುಂಬ ಅನುಕೂಲ ಆಗುತ್ತೆ ರೈತರಿಗೆ. ಯಾಕೆಂದರೆ ನಿಂಬೆಹಣ್ಣು ಗೊತ್ತಲ್ಲ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಈಗ ಆಯುರ್ವೇದಿಕ್ಕಲ್ಲಿ ಮತ್ತು ಪ್ರತಿಯೊಂದರಲ್ಲೂ ನಾವು ನಿಂಬೆಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ನಿಂಬೆಹಣ್ಣು ಇದೆಯಲ್ಲ, ತುಂಬಾ ಒಂದು ನಮ್ಮ ಇಂಡ್ಯಾಕ್ಕೆ ತುಂಬ ಒಂದು ಫ್ಯೂಚರ್ ಆಗಿರುವಂಥ ಒಂದು ನಿಂಬೆಹಣ್ಣು ಗಿಡ ತಂದಿದ್ದೀವಿ. ತುಂಬ ವೆರೈಟಿ ಬಂದು ಹೋಗಿದ್ದಾವೆ ಇದರಲ್ಲಿ. ಸೀಡ್ಲೆಸ್ಸಲ್ಲೂ ನನಗೆ ಗೊತ್ತಿದ್ದಂಗೆ ಹತ್ತಾರು ವೆರೈಟಿ ಬಂದಿದೆ. ಅದು ಯಾವುದೂ ಇಲ್ಲ. ಅದಕ್ಕೆಂದರೆ ದಪ್ಪ ಸಿಪ್ಪೆ ಇರುತ್ತೆ, ಅದು ಯಾರೂ ಒಪ್ಪಲ್ಲ. ನಿಂಬೆಹಣ್ಣು ಅಂದರೆ ತೆಳು ಸಿಪ್ಪೆ ಇರಬೇಕು. ನಮ್ಮ ಕಾಗಜಿ ಏನು ಗುಣ ಇದೆ ಆ ಲಕ್ಷಣಗಳು ಇದರಲ್ಲಿದೆ. ಇದು ಕಾಗಜಿ ವೆರೈಟಿ ಅಲ್ಲ, ಕಾಗಜಿ ಲಕ್ಷಣಗಳಿದೆ. ಯಾಕೆಂದರೆ ಅದೇ ಥರ ಫ್ರಾಗ್ರೆನ್ಸ್ ಇದೆ, ಕೀಪಿಂಗ್ ಕ್ವಾಲಿಟಿ ಉತ್ತಮವಾಗಿದೆ. ಅಂದರೆ ತಿಂಗ್ಳುಗಟ್ಟಲೆ ಇರುವಂಥ ಒಂದು ವೆರೈಟಿ ಇದು, ಕೀಪಿಂಗ್ ಕ್ವಾಲಿಟಿ ಇದೆ. ಹಾಗಾಗಿ ಇದು ನಮಗೆ ನೋಡಿ, ಮತ್ತು ತುಂಬ ಫ್ರಾಗ್ರೆನ್ಸ್ ಇದೆ, ತುಂಬ ಜ್ಯೂಸ್ ಇರುವಂಥ ಒಂದು ವೆರೈಟಿ ಇದು. ಇದನ್ನು ವರ್ಣನೆ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗಲ್ಲ ಸರ್, ಅಷ್ಟು ತುಂಬ ಒಂದು ಅದ್ಭುತವಾದ ಇದು ಒಂದು ಕಲ್ಪವೃಕ್ಷ ಅಂತ ಹೇಳ್ಬೋದು. ನಾವು ತೆಂಗಿನ ಕಲ್ಪವೃಕ್ಷ ಅಂತೀವಿ ಹಂಗೆ. ಇದ್ರದ್ದು ಏನೂ ವೇಸ್ಟ್ ಇಲ್ಲ. ಇಡೀ ನಿಂಬೆಹಣ್ಣು ಸಿಪ್ಪೆಯಿಂದ ಹಿಡಿದು ಏನೂ ವೇಸ್ಟ್ ಇಲ್ಲ. ಯಾಕೆಂದರೆ ಇದರಲ್ಲಿ ಬೀಜ ಇರುವಂಥದ್ದೇ ಏನಿಲ್ಲ ಇದು ಅಂತ ಒಂದು ಒಳ್ಳೆ ವೆರೈಟಿ. ಈ ರೈತರು ನಮಗೆ ಇದು ಈ ಥರ ಒಂದು ವೆರೈಟಿನ ಬೆಳೆದ್ರೆ ತುಂಬ ಅನುಕೂಲ ಆಗುತ್ತೆ. ಈ ಹಣ್ಣಿನ ಗಿಡಕ್ಕೆ ಬನ್ನಿ, ಐದು ರೂಪಾಯಿ ಹಿಡಿದೆ, ಎಷ್ಟಾಯಿತು ಇದು? ಸಾವಿರಗಟ್ಟಲೆ ಗೊಂಚು ಗೊಂಚಲು ಬಿಡುವಂಥ ಹಣ್ಣು ಬಿಡುವಂಥ ಒಂದು ವೆರೈಟಿನ ಇದು. ನೀವು ಪ್ರತಿಯೊಬ್ಬರೂ ಇದನ್ನು ಹಾಕಿ ಇದನ್ನು ಮಾಡಿ.
ನಮಗೆ ಸಣ್ಣ ರೈತರಿಗಂತೂ ತುಂಬ ಉಪಯುಕ್ತ ಆಗುತ್ತೆ ಅಂತ ಹೇಳಲಿಕ್ಕೆ. ಇದು ಝೀರೋ ಕಲ್ಟಿವೇಷನ್ ಅಂತಲ್ಲ, ಆ ಥರ ಸಾವಯವ ಕೃಷಿ ಅಂದರೆ ಸಾವಯವನೂ ಅಲ್ಲ, ಇದು ನೈಸರ್ಗಿಕ ಅಂತ ನಾನು ನಾನು ಕರೆಯೋದು ಇದಕ್ಕೆ ನೈಸರ್ಗಿಕ ಕೃಷಿ ಅಂತೇಳಿ. ಅಂದರೆ ಇದಕ್ಕೆ ನಾವು ರೌಂಡಪ್ ಹೊಡೆಯಲ್ಲ ಸರ್, ಕಳೆನಾಶಕ ನಾವು ಇವತ್ತರೆಗೂ ಬಳಸ್ತಾ ಇಲ್ಲ. ಇಲ್ಲಿ ಇಲ್ಲಿ ಏನಿದ್ರೂ ನಾವು ಇದನ್ನು ಕಟಿಂಗ್ ಮಿಷಿನ್ ಇಟ್ಕೊಂಡು ನಾವು ಕಳೆನ ಮಲ್ಚಿಂಗ್ ಮಾಡ್ತೀವಿ. ಯಾವಾಗ ಯಾವಾಗ ಕಳೆ ಬರುತ್ತೋ ಆವಾಗ ಕಳೆನ ತೆಗಿತಾ ಇದ್ದೀವಿ. ಅದು ಬಿಟ್ಟರೆ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ರೌಂಡಪ್ ಹೊಡಿತಾ ಇಲ್ಲ. ಆಮೇಲೆ ಎರಡನೇದೇನೆಂದರೆ ಉಳುಮೆ ಮಾಡ್ತಾ ಇಲ್ಲ. ವೆರಿ ಇಂಪಾರ್ಟೆಂಟ್ ಏನಂದರೆ ಉಳುಮೆನೇ ನಮ್ಮ ಜಮೀನಿಗೆ ಮಾಡಿಲ್ಲ, ಗಿಡ ಹಾಕಿರೋದು ಅಷ್ಟೇ ನಾವು. ಆಮೇಲೆ ತುಂಬ ಈಲ್ಡಿಂಗ್ ಬರಬೇಕು ಅನ್ನೋದನ್ನು ನಮಗೆ ಏನೂ ಇದಿಲ್ಲ. ಅಂದರೆ ತುಂಬ ಖರ್ಚು ಮಾಡಿ, ತುಂಬ ಕೆಮಿಕಲ್ ಯೂಸ್ ಮಾಡಿ, ಗೊಬ್ಬರ ಹಾಕಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಲಕ್ಷ ತೊಗೊಳಕ್ಕೆ ಹೋಗ್ತಾರೆ. ಅದು ನನಗೆ ಅನಿಸುತ್ತೆ ತಪ್ಪು ನಮ್ಮ ರೈತರದ್ದು ಅಂತೇಳಿ. ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಏನೂ ಇಲ್ಲ, ಇದಕ್ಕೆ ಖರ್ಚು ಜಾಸ್ತಿ ಏನೂ ಇಲ್ಲ. ಗೊಬ್ಬರ ಇದ್ದರೆ ಗೊಬ್ಬರ ಕೊಡೋದು, ಗೊಬ್ಬರ ಇಲ್ಲ ಅಂದರೆ ಏನೂ ಕೊಡ್ತಾ ಇಲ್ಲ. ನ್ಯಾಚುರಲ್ಲಾಗಿ ಅದು ಹೆಂಗೆ ಬರ್ತಾಯಿದೆ ಹಂಗೆ ಬರ್ತಾಯಿದೆ. ನಾವೇನಂದರೆ ಈ ಕಳೆನ ಮಲ್ಚಿಂಗ್ ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ಡ್ರಿಪ್ಪಲ್ಲಿ ನಾವು ನೀರು ಕೊಡ್ತಾಯಿದ್ದೀವಿ, ತುಂಬ ಕಡಿಮೆ ನೀರು. ಆಮೇಲೆ ಲೇಬರ್ಸು ಅಷ್ಟೇ, ತುಂಬ ಕಡಿಮೆ ಲೇಬರು. ಕೆಮಿಕಲ್ಸ್ ಬೇಡ ಅಂತಲೇ ಈ ಟ್ರ್ಯಾಪ್ಸ್ ಎಲ್ಲ ಬರುತ್ತೆ ಸರ್ ಈಗ, ಅದನ್ನೆಲ್ಲ ಹಾಕ್ತಾಯಿದ್ದೀವಿ ಈಗ. ಅದಕ್ಕೆ ಸ್ವಲ್ಪ ಊಜಿ ಕಂಟ್ರೋಲ್ ಆಗ್ತಾಯಿದೆ. ನಮಗೆ ಮೇಯ್ನ್ ಹಣ್ಣಿನ ಬೆಳೆಯಲ್ಲಿ ಊಜಿ ಊಜಿದೆ ದೊಡ್ಡ ಸಮಸ್ಯೆ. ಅದಕ್ಕೆಲ್ಲ ಈಗ ಫೆರಮನ್ ಟ್ರಾಪ್ಸ್ ಎಲ್ಲ ಬಂದಿದೆ, ಅದು ನಮಗೆ ಉಪಯೋಗ ಆಗ್ತಾಯಿದೆ. ಮತ್ತು ಅದೇ ಥರ ಎಲ್ಲ ಹಣ್ಣು ಗಿಡ ಗಿಡ ಅಂದರೆ ಇಲ್ಲಿ ಬಂದರೆ ನಾವು ಮನೆಗೆ ಹೋಗೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಅಷ್ಟು ಒಂದು ಖುಷಿ ಆಗುತ್ತೆ. ಇಲ್ಲಿ ಯಾರು ಬಂದವರೂ ವಾಪಸ್ ಹೋಗೋಕ್ಕೆ ಇಷ್ಟಪಡಲ್ಲ, ಅಷ್ಟು ಒಂದು ಅದ್ಭುತವಾದಂಥ ಒಂದು ಗಿಡದ್ದು ಗ್ರೋತ್ ಎಲ್ಲ ಬಂದಿದೆ. ಇದು ಒಂದು ತುಂಬ ಒಳ್ಳೆ ತೋಟ ಆಗುವ ಲಕ್ಷಣ ಕಾಣ್ತಾ ಇದೆ ನನಗೆ. ಇದರದ್ದು ಹೆಲ್ತ್ ಬೆನಿಫಿಟ್ ಬಗ್ಗೆ ತುಂಬ ಜನಕ್ಕೆ ಅವೇರ್ನೆಸ್ ಇದೆ ಈಗ. ಇದು ಒಳ್ಳೆ ಕನ್ಸ್ಯೂಮ್ ಆಗ್ತಾದೆ ಸರ್. ಇಂಡಿಯಾದಲ್ಲಿ ಒಂದು ರೆವಲ್ಯೂಷನ್ನೇ ಬಟರ್ ಫ್ರೂಟ್ದು. ಇದು ನೋಡಿ, ಇವೆಲ್ಲ ತುಂಬ ಸಣ್ಣ ಗಿಡದಲ್ಲೇ ಎಂಥ ಈಲ್ಡಿಂಗ್ ಬಂದಿದೆ, ಆ ಥರ ವೆರೈಟಿಗಳು ನಮ್ಮಲ್ಲಿ ಸುಮಾರು ಇದರಲ್ಲಿ ನಲವತ್ತು ವೆರೈಟಿ ಇದೆ. ಎಲ್ಲರೂ ಹ್ಯಾಸ್ ಹ್ಯಾಸ್ ಅಂತಾರೆ, ಬಟ್ ಯೋಚನೆ ಮಾಡಿ ಹಾಕಿ, ಯಾಕೆಂದರೆ ಹ್ಯಾಸ್ ಎಲ್ಲ ಕ್ಲೈಮೇಟಲ್ಲೂ ಬರೋದಿಲ್ಲ. ಅದಕ್ಕೆ ಎಲಿವೇಶನ್ ಬೇಕು. ಎಲಿವೇಶನ್ ಅಂದರೆ ಎಬೋವ್ the sea level. ನಿಮಗೆ ಕೊಡಗಲ್ಲಿ ಚೆನ್ನಾಗಿ ಬರ್ತದೆ, ನಿಮಗೆ ಸಕಲೇಶ್ಪುರ, ಹಾಸನ್ ಆ ಥರ ಎಲಿವೇಷನಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಅವಕಾಡೋ ವೆರೈಟಿಗಳು. ಅದರಲ್ಲಿ ಹ್ಯಾಸ್ ಅದ್ಭುತವಾಗಿ ಬರುತ್ತೆ. ನೀವೇನು ಮಾಡ್ತಾಯಿದ್ರಿ, ಎಲ್ಲ ಪ್ಲೈನ್ಸಿಗೆಲ್ಲ ತೊಗೊಂಡೋಗಿ ಹ್ಯಾಸ್ ಹಾಕ್ತಾಯಿದ್ರಿ, ಬರಲ್ಲ. ಖಂಡಿತವಾಗೂ ನಿಮಗೆ ಯಶಸ್ಸು ಸಿಗಲ್ಲ ರೈತರಿಗೆ. ತುಂಬಾ ಹ್ಯಾಸ್ ಹ್ಯಾಸ್ ಅಂತ ಅನ್ನಕ್ಕೆ ಹೋಗ್ಬೇಡಿ. ನೀವು ಬಯಲ್ಸೀಮೆಯಲ್ಲಿ ಯಾರು ಬೆಳೆದಿರ್ತಾರೆ ನೋಡಿ. ನಾವೇನು ಮಾಡಿದ್ದೀವಿ ಈಗ ನಲವತ್ತು ವೆರೈಟಿ ಟ್ರಯಲ್ ತೊಗೊಂಡಿದ್ದೀವಿ. ಅದರಲ್ಲಿ ಯಾವುದು ಇಲ್ಲಿ ಉತ್ಕೃಷ್ಟವಾಗಿ ಬರುತ್ತೋ ಆ ವೆರೈಟಿನೇ ಹಾಕಿ ಅಂತ ರೈತರಿಗೆ ನಾವು ರೆಕಮೆಂಡ್ ಮಾಡ್ತಾಯಿದ್ದೀವಿ.